ಅಮ್ಮ, ನಿನಗೆ ಒಂದು ಸಂತೋಷದ ವಿಷಯ ತಂದಿದ್ದೀನಮ್ಮ. ಈ ವಿಷಯ ಕೇಳಿಬಿಟ್ರೆ ನೀನು ತುಂಬ ಖುಷಿ ಪಡ್ತೀಯ ಕಣಮ್ಮ.
ಹೇಳ ಮತ್ತೆ, ಸಂತೋಷದ ವಿಷಯ ಅಂತಂದ್ರೆ ಏನು ಹೇಳು. ನನಗೆ ಭಾಳ ಖುಷಿ ಆಗ್ತೈತೆ, ನನ್ನ ಮಗ ಏನೋ ಸಂತೋಷದ ವಿಷಯ ಹೇಳ್ತಾ ಇದ್ದಾನೆ ಅಂತ ನನಗೆ ಭಾಳ ಖುಷಿ ಆಗ್ತೈತೆ, ಹೇಳು ಅದೇನು?
ಅಮ್ಮ, ನಾನು ಎಕ್ಸಾಮ್ ಬರ್ದಿದ್ನಲ್ಲ, ಅದು ಪಾಸಾಗಿ ನನಗೆ ಕೆಲಸ ಸಿಕ್ಕಿದೆ. ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ನನಗೆ ಕೆಲಸ ಆಗಿದೆ ಅಮ್ಮ. ಇವಾಗ ನನಗೆ ಗೌರ್ಮೆಂಟ್ ಜಾಬ್ ಆಗಿದೆ. ಹೋಗಿ ಅಟೆಂಡ್ ಆಗಬೇಕು. ಅವರು ಇಂಥ ಡೇಟ್ ಅಂತ ಹೇಳ್ತಾರಂತೆ, ಆವಾಗ ಹೋಗ್ಬಿಟ್ಟು ನಾವು ಅಟೆಂಡ್ ಆಗಬೇಕಂತೆ. ಫೋನ್ ಬಂದಿತ್ತಮ್ಮ ನನಗೆ.
ಹೌದೇನ್ ಪಾಪ, ಎಂತ ಒಳ್ಳೆ ಸಂತೋಷ ಸುದ್ದಿ ಹೇಳ್ತಾ ಇದೀಯಪ್ಪ, ನನಗೇನೋ ಭಾಳ ಖುಷಿ ಆಗ್ತೈತಿ. ಹೆಂಗ ನೋಡು, ದರಿದ್ರದವಳು ನಮ್ಮ ಮನೆ ಬಿಟ್ಟು ಹೋಗಿದ್ಕೆ ಎಲ್ಲ ಒಳ್ಳೇದಾಗ್ತೈತೆ. ಅವಳ ಮನೆಯಾಗೆ ಇದ್ದಾಗಿಂದಲೂ ನಮಗೆ ಇಲ್ಲದ ಏನು ಮಾಡಿರು ನಮ್ಮ ಮನೆಯಾಗೆ ಥೂ ಬರೀ ಕಿತ್ತಾಟ ಜಗಳ ಬರೀ ಮಾಡಿ ಮಾಡಿ, ಅದಕ್ಕೆ ಮತ್ತೆ ಮನೆಯಾಗೆ ಎಲ್ಲ ಖುಷಿ ಖುಷಿಯಾಗಿ ಚೆನ್ನಾಗಿದ್ದಷ್ಟು ಮನೆಯಾಗ ಒಳ್ಳೇದಾಗುತ್ತೆ ಅಂತ ಹೇಳೋದು. ಅವಳು ಓದೇ ಓದ್ಲು, ನಾವೆಲ್ಲರೂ ಸೆನಕೈದು ನಿಮ್ದೇಗೆ ಹೆಂಗ ಚೆನ್ನಾಗೆ ಒಳ್ಳೇದಾಗ್ತೈತಿ. ಯಾತಮ್ಮ ಯಾತ ಮಾತಾಡ್ತೀರಾ ಕಲಮ್ಮ? ನನ್ನ ಮಗ್ಗೆ ಗೌರ್ಮೆಂಟ್ ಕೆಲಸ ಆಗೈತೆ ಯಾಕ? ದೇವ್ರ ದಯದಿಂದ ದೇವ್ರ ಹೆಂಗ ಕಂಡ್ಬಿಟ್ಟ. ಅವನು ಎಕ್ಸಾಮ್ಗಳು ಬರ್ದಿದ್ದ, ರೈಲ್ವೆ ಡಿಪಾರ್ಟ್ಮೆಂಟಾಗೆ ಕೆಲಸ ಆಗೈತಂತೆ. ಅದಕ್ಕೇನೆ ಕೆಲಸ ಆಗೈತೆ ಕಣಮ್ಮ ನನಗೆ ಅಂತ ಹೇಳ್ತಿದ್ದ. ಹೆಂಗ ಬಿಡತ್ತ, ಒಳ್ಳೇದಾತು, ಹೆಂಗ ಗೌರ್ಮೆಂಟ್ ಕೆಲಸ ಆಗಿದ್ದು. ಈ ವಿಷಯನ ವೈಷ್ಣಿಗೆ ಗೊತ್ತಾಗಬೇಕು, ಆವಾಗ ಅವಳು ಯೋಟ್ ನೊಂದ್ಕಂತಾಳ. ಹೌದೇನೋ ಭೀಮ, ಗೌರ್ಮೆಂಟ್ ಕೆಲಸ ಐತೆ?
ಮೇಲ್ ಕಳಿಸಿದ್ರಕ್ಕ, ಫೋನಲ್ಲಿ ಮೇಲ್ ಕಳಿಸ್ಬಿಟ್ಟು ಹಂಗೆ ಫೋನೂ ಮಾಡಿದರು. ಮತ್ತು ಡೇಟೆಲ್ಲ ಕಳಿಸ್ತೀವಿ, ಅವತ್ತು ಬಂದು ನೀವು ಜಾಯ್ನ್ ಆಗಿ ಡ್ಯೂಟಿಗೆ ಅಂತ ಹೇಳಿ, ಎಲ್ಲ ಇಂಟ್ರು ಏನೋ ಏನೇನೋ ಇರುತ್ತೆ, ಬಂದು ಇಂಥ ದಿನ ಬರ್ರಿ ಅಂತ ಹೇಳಿ ಹೇಳಿದ್ರು. ಅದನ್ನೆಲ್ಲನ ಮೇಲ್ ಕಳಿಸಿದ್ರು ಕಣಕ್ಕ.
ಏ ಬಿಡತ್ತ, ಹೆಂಗ ಒಳ್ಳೇದಾಯ್ತ ಕಣ. ನಿಮಗೆ ಗೌರ್ಮೆಂಟ್ ಕೆಲಸ ಆಗ್ಬಿಟ್ರೆ ನನ್ನ ಮದುವೆ ಮಾಡಿ ಒಂದು ಹೊಸ ಮನೆ ಕಟ್ಬಿಡ್ರಿ. ನನ್ನ ಮದುವೆ ಆಗು, ಅವಳನ್ನ ಬಿಟ್ಟಾಕಿದ ಮೇಲೆ ಸುಮ್ಮನೆ ಇನ್ನೊಂದು ಮದುವೆ ಆಗತ್ ಕಲಿ ಅಷ್ಟೇನೆ. ಅಷ್ಟೇ. ಯಾವ್ದಾನ ಒಂದು ಒಳ್ಳೆ ಹುಡುಗಿ ನೋಡಿ, ನಮ್ಮ ಲಸ್ಮಕ್ಕ ಹೇಳಲ್ಲ, ಯಾವ್ದಾನ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಆಗಪ್ಪ. ಎಂಥ ಹುಡುಗಿ ಚಂದ ಚಂದ ಯಾತ ಕೇಳಕ್ಕೆ ಹೋಗ್ಬಾರ್ದು, ಹೆಂಗನ ಇರ್ಲೇಳು, ಮನೆಯಾಗ ಗೌರವ ಬದುಕೋ ಬಾಳು ಮಾಡ್ಕೊಂಡು ಇರೋ ಅಂಥ ಹುಡುಗಿ ನಮ್ಮ ಮದುವೆ ಆಗು. ನಿಮ್ಮಪ್ಪ ನಿಮ್ಮಮ್ಮ ಎಲ್ಲ ನಾವು ಅಲ್ದು ಹೋಗೋ ಅಲ್ಲೋ ಇಲ್ಲ, ಅವರು ಏನು ಹೊರಗಿನ ಬದುಕು ಅವ್ರು ಏನು ಮಾಡ್ಕೊಂಬಂದ್ರು ಮನೆಯಾಗಳದ ಮುದ್ದೆ ಮುಸುರೆ ಮಾಡ ಅಂತ ಹುಡುಗಿ ಆಗಬೇಕು. ಮನೆಯಾಗ ಗೌರವಾಗೆ ಮಾಡ್ಕೊಂಡು ಉಂಬ ಅಂತಾರ ಆಗಬೇಕು, ಮಾಡ್ಕೊಂಡು ಉಂಬ ಅಂತಾರಾದರೆ ವಾಸಿ. ನಾನು ಅದೇ ಹೇಳಿದಿನ ಲಸ್ಮಕ್ಕಾಗಿ, ಯಾಕ ನೀನು ಯಾವ್ದಾನ ಒಂದು ಒಳ್ಳೆ ಹುಡುಗಿನ ನೋಡಕ, ನೀನು ಒಳ್ಳೆಯವ್ರನ್ನೇ ನೋಡ್ತೀಯ, ಯಾರು ಹೆಂಗೆ ಅಂತೇಳಿ ನಿನಗೆ ಗೊತ್ತಿರುತ್ತೆ, ಅದಕ್ಕೆ ಒಳ್ಳೆ ಹುಡುಗಿನ ನೋಡಿ ನೀನು ಮದುವೆ ಮಾಡಕ್ಕ ನನ್ನ ಮಗ್ಗೆ ಅಂತ ಹೇಳಿ ಹೇಳಿದ್ದೀನಿ. ಅದಕ್ಕೆ ಹ್ಞೂ ಸರಿ ಆಯಿತು ಅಂತ ಹೇಳಿ ಹೇಳೈತೆ. ಒಂದೊಳ್ಳೆ ಹುಡುಗಿನ ನೋಡಿ ಮದುವೆ ಮಾಡೋದು. ಕೆಲಸ ಆಗೈತೆ ಎಂಬುದು ಗೊತ್ತಾಗ್ಬಿಟ್ರೆ ಯೋಟ್ ಉರ್ಕಂತಾಳ ಕಣ್ಬಿ ಮಾಳು. ಕೆಲಸ ಆಗೈತೆ ನೋಡಪ್ಪ, ನಾನು ಬಿಟ್ಟು ಹೋದ್ಮೇಲೆ ಕೆಲಸ ಆಗೈತೆ ಅಂತ ಅನ್ಕಂತಾಳೆ. <laughs> ಹೆಂಗ ಒಂದಿಷ್ಟು ಮನೆ ಕಟ್ಕೋಬೇಕು ಕಣಪ್ಪ ನೀವು. ಕಟ್ಟನೆ ಹೇಳಲ್ಲಪ್ಪ, ಮನೆ ಕಟ್ಟೆ ಮದುವೆ ಆಗ್ಮಂತೆ ನಾವು ಈಟ ಒಟ್ಟ ನಾವು ದುಡ್ದು ಇಕ್ಕೊಂಡಿದೀವಿ, ಈಗ ಹಳಿ ಸಾರ ಮಾಡಿಸ್ಬೇಕು ಅಂತ ನಾನು ಹೇಳಿದ್ದೆ ಅಷ್ಟೇನೆ. ನಮ್ಮ ತಾಯಿಗ ನಾನೇನೆ ಇನ್ನುವರೆಗೂ ನಾನು ಏನು ಮಾಡಿಲ್ಲ. ಇಲ್ಲಿ ಬಂದಾಗಿಂದ ಬರೀ ನಾನು ನಿಮ್ಮಪ್ಪ ದುಡಿಯೋದೇ ಆಗೈತೆ, ನಿಮ್ಮನ್ನು ಓದಿಸಿದ್ದು ಅಷ್ಟೇನೆ. ನಾವಿನ್ನೇನು ಯಾತು ಮಾಡಿಲ್ಲ. ಅದಕ್ಕೆ ಅತ್ತ ಇನ್ನೇನು ಸೀಮೆಸ ಅದು ತಗೊಂಡಿದ್ವಿ, ಅದು ಎಲ್ಲ ಇನ್ನೇನು ಕ್ಲಿಯರ್ ಆತು ಎಲ್ಲ ನಮ್ಮವೇ ಅದು ಸೀಮೆಸ್ಗಳು. ಈ ದಿನ ಹಾಲ್ನಾಗು ಪಾಲ್ನಾಗೆಲ್ಲ ದುಡ್ದು ಇಕ್ಕೊಂಡು ನಿಮ್ಮ ಅಪ್ಪ ಸಂಬಳದ್ದು ಈಟ ಒಟ್ಟ ನಾವು ಇಕ್ಕೊಂಡಿದೀವಿ. ಅದ್ರ ಜೊತೆಗೆ ಒಂದಿಟ್ಟು ಹಾಕಿ ಒಂದಿಟ್ಟು ಮನೆ ಕಟ್ಸಿ, ಮನೆ ಕಟ್ಸಿದ ಮೇಲೆ ಮದುವೆ ಆಗ್ಮಂತೇನು. ಹಂಗೆ ಮಾಡ್ರಿ, ಸುಮ್ಮ ಮನೆನೇ ಕಟ್ರಿ. ಮನೆ ಕಟ್ಟಿ ಆಮೇಲೆ ಮದುವೆ ಆಗ್ಮಂತಿ. ಹಾಂ, ಏನಿನ್ನ ಚಿಕ್ಕ ವಯಸ್ಸು ಇವನಿಗೆ, ನಿನ್ನ 2 ವರ್ಷ ಬಿಟ್ಟು ಮಾಡಿದ್ರು ಆಗ ಅದೇನು ಮಾಡ್ತೀಯ? ಅವಳಿಂದ ಹಿಂಗೆ ಮಾಡ್ದೆ. ಅದಕ್ಕೆ ಮತ್ತೆ ಮನೆಗೆ ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಬೇಕಣಪ್ಪ, ಯಾವುದಕ್ಕೆ ಆಗಲಿ. ನಿನಗೆ ಈಗ ಕೆಲಸ ಸಿಕ್ಕೈತೆ, ಈಗ ಹೆಂಗ ಸೇನಕ ಇದೆಯಾ? ಇನ್ನು ನಿಮ್ಮಪ್ಪ ನಿಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು ನಿನ್ನ ಚೆನ್ನಾಗಿ ಕಿತ್ಕೊಂಡು ಹೋಗು, ಸರಿನಿ? ಚೆನ್ನಾಗಿ ಕಿತ್ಕೊಂಡು ಹೋದ್ರೆ ಯಾವುದಿರಲ್ಲ.
ನಮ್ಮಪ್ಪ ನಮ್ಮಮ್ಮನ ಮಾತ ಯಾವತ್ತೂ ಮೀರಲ್ಲ ನಾನು ಇನ್ಮೇಲಿಂದ. ಈಗ ಮೀರಿ ಅನುಭವಿಸ್ತಾ ಇರೋದೇ ಸಾಕು. ಹೆಂಗೋ ಬಿಡು, ನನಗೆ ಒಳ್ಳೇದಾಗ್ತೈತೆ. ಅವಳಿದ್ದಾಗ ಯಾವುದು ಒಳ್ಳೇದೇ ಆಗ್ತಾ ಇರಲಿಲ್ಲ.
ಒಳ್ಳೆಳಲ್ಲ ಕಣಪ್ಪ ಅವಳು. ಅವಳು ಮನೆಯಾಗ ಇದ್ದಿತ್ತಾಗೆ ಹಂಗೆ. ಈಗ ಮನೆಯಾಗೆ ಎಲ್ಲರೂ ಸಂತೋಷವಾಗಿ ಖುಷಿ ಖುಷಿಯಾಗಿದ್ದಷ್ಟು ಮನೆಯಾಗೆಲ್ಲ ಒಳ್ಳೇದಾಗುತ್ತೆ, ಕೂಡುತ್ತೆ, ದುಡ್ಡು ಕಾಸು ಅಂಬೋದಾಗಲಿ ಎಲ್ಲ ಒಳ್ಳೇದಾಗುತ್ತೆ. ಮನೆಯಾಗ ವಾರನ ಒಬ್ರು ಒಂದಿಟ್ಟು ಇಟ್ಟು ಕಿರಿಕಿರಿ ಮಾಡ್ಕೊಂಡು ಮನೆಯ ಬರೀ ಜಗಳ ಕಿತ್ತಾಟ ಅಂದರೆ ಯಾವ ದುಡ್ಡು ಕಾಸು ಏನೂ ಆಗಲ್ಲ. ಯಾವತ್ತಿದ್ರೂ ಸುಮ್ಮನೆ ನಾವು ಬುದ್ಧಿವಂತಿಕೆಯಿಂದ ನಾವು ದುಡ್ಕೊಂಬಂದು ನೋಡ್ಬೇಕು ಹೊರ್ತನು ಯಾತು ನಾವು ತಲೆ ಕೆಡಿಸ್ಕೋಬಾರ್ದು. ನಿನ್ನ ಕೆಲಸ ಆಗೈತೆ, ನೀನು ಯಾತು ತಲೆ ಕೆಡಿಸಬೇಡ. ಇನ್ನು ದುಡ್ದು ಇನ್ನು ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಭಾಳ ಕಷ್ಟ ಬಿದ್ದಾರ ಅವ್ರು ಮಾತ್ರ. ನಿಮ್ಮ ಅಪ್ಪಯ್ಯನ ಹಂಗೆ ಕಣಪ್ಪ, ಒಂದು ಏನಿರಲ್ಲ ಪಾಪ ಮನೆಯಾಗಿ ಹಂಗೆ ಹೋಗ್ತಾನೆ ಸತ್ತೆ ಏನು ಕೆಟ್ಟ ಏನೋ ಹಂಗೆ ಮಾಡ್ತಾನೆ. ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಮಾತ್ರ ಚೆನ್ನಾಗಿ ನೋಡ್ಕ್ಯ, ತಂದೆ ತಾಯಿ ನೋಡ್ಕೊಂಡಿದ್ದೆ ಕಣಪ್ಪ. ಮುಂದೆ ಕಾಯೋದು ನಾನು ಹಂಗೆ ಅನ್ಕೊಂತೀನಿ. ನಾವು ನಮ್ಮ ತಿಮ್ಮಜ್ಜಿ ನೋಡ್ಕೊಂಬಕ್ಕೆ ನಾನು ಹಂಗೆ ಹಂಗಾಡ್ತಿದ್ದೆ, ಇವತ್ತು ನೋಡು ಆ ಅಜ್ಜಿ ಕಷ್ಟ ನನಗೆ ಬಂದೈತಿ ನಂಗೆ. ಅದಕ್ಕೆ ಮತ್ತು ವಯಸ್ಸಾದವ್ರನ್ನ ಯಾರನ್ನೂ ಅನ್ಬಾರ್ದು ಅನ್ಬಾರ್ದು. ನಾನು ಅವಾಗ ಅಜ್ಜಿನ ಅಂತಿದ್ದೆ. ಅಯ್ಯೋ ವಿಕ್ಸ್ ತಿಕ್ಕಂತೀಯ, ವಿಕ್ಸ್ ಅಷ್ಟು ವಾಸನೆ ಬರುತ್ತೆ, ಕೈ ಕಾಲು ನೋವು ಅಂತೀಯ, ಹಂಗೆ ಹಿಂಗೆ ಅಂತಿದ್ದೆ. ಇವಾಗ ಗೊತ್ತಾಗ್ತೈತೆ ನಮಗೆ. ವಯಸ್ಸಾದ್ಮೇಲೆ ಈಗ ಗೊತ್ತಾಗ್ತೈತಿ. ಅಯ್ಯೋ ನೋಡು ಅವಾಗಿದ್ದ ನೋವುಗಳು ನಮಗೂ ಬಂತಲ್ಲೇ ಅಂತ ಹೇಳಿ ನಮ್ಗೆ ಈಗ ಅನಿಸುತ್ತೆ.
ಇವಾಗ ನಮ್ಮ ಮನೆಗೆಲ್ಲ ನೆಮ್ಮದಿಯಾಗೂ ಇದ್ದೀವಿ, ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗೂ ಇದ್ದೀವಿ. ಅವಳು ಹೋಗಿರೋದಕ್ಕೆ ನಮ್ಮ ಮನೆ ತಣ್ಣಗೈತೆ. ಇವಾಗ ಎಲ್ಲದ್ರಾಗೂ ಒಳ್ಳೇದು ಆಗ್ತಾನೆ ಐತೆ ನಮಗೆ. ಮೊನ್ನೆ ನಮ್ಮಮ್ಮಗೆ ಹಾಲು ಚೆನ್ನಾಗಿ ಆಗ್ತಾಯಿದ್ದಾರೆ ಅಂತ ಬೋನಸ್ಸೂ ಬಂತು. ಎಲ್ಲ ನಾವು ಕೂಡಿಸಿ ಇವಾಗ ಮನೆ ಕಟ್ಟಿಸ್ಬೇಕು ಅಂಬೋದೇ ಇರೋದು. ಮನೆ ಕಟ್ಟಿಸ್ಬಿಟ್ಟು ನಾವು ಏನೋ ಒಂದು ಮಾಡಬೇಕು. ನಾವು ಊರಿಂದ ಊರಿಗೆ ಬಂದಿದ್ದಕ್ಕೆ ಏನೋ ಒಂದು ಸಾಧನೆ ಮಾಡಬೇಕಲ್ಲ.
ಹ್ಞೂ, ಮಾಡ್ಬೇಕಣಪ್ಪ. ಮಾಡಲಿಲ್ಲ ಅಂದರೆ ಯೋಸ್ ಜನ ಯೋಸ್ ಮಾತಾಡ್ತಾರೆ, ಅಯ್ಯೋ ಅಲ್ಲಿಂದ ಇಲ್ಲಿಗೆ ಬಂದರು ಏನೂ ಮಾಡಲಿಲ್ಲ, ಇವ್ರ ಕೈಲಿ ಏನೂ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ಯೋಸ್ ಜನ ಯೋಸ್ ಮಾತಾಡ್ತಾರೆ. ಅದಕ್ಕೇನೆ ಮಾಡಬೇಕು, ಯಾತನಾಗ್ಲೇಳು ಮಾಡಬೇಕು. ನಾವು ಕಷ್ಟಪಟ್ಟು ಮಾಡಿದ್ರೇನೆ ಯಾವುದೇ ಆಗಲಿ ಸುಮ್ಮನೆ ಕುಕ್ಕಬಾರ್ದು. ಜೀವನದಾಗೆ ನಾವು ಭಾಳ ಕಷ್ಟ ಬೀಳ್ಬೇಕಂತ ಕಣಪ್ಪ. ಕಷ್ಟಪಟ್ರೇನೆ ನಾವೀಗ ಇನ್ನೊಬ್ಬರ ಬಗ್ಗೆ ಚಿಂತೆ ಮಾಡೋದಾಗ್ಲಿ, ಇನ್ನೊಬ್ಬರ ಬಗ್ಗೆ ಮಾತಾಡೋದಾಗ್ಲಿ ಏನೋ ಮಾಡಲ್ಲ. ಈಗ ನಾವತ್ತು ನಮ್ಮ ಕೆಲಸ ಆಯಿತು ಅಮ್ಮಂಗಿರ್ಬೇಕು ಯಾವತ್ತೂ. ನಮ್ಮ ಪಾಡಿಗೆ ನಾವಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದಂತೆ.
ಹೆಂಗೆ ಬಿಡು, ದೇವ್ರ ದಯದಿಂದ ನನ್ನ ತಮ್ಮಗೆ ಕೆಲಸ ಆಯ್ತಲ್ಲ. ಅಷ್ಟೇ ಸಾಕು. ಇವಾಗ ಅವಳಿಗೆ ಗೊತ್ತಾಗ್ಬಿಟ್ರೆ ಎಷ್ಟು ಉರ್ಕೊಂತಾಳ ಏನೋ. <laughs> ಇಲ್ಲೇ ಬತ್ತಾವೆ ಏನೋ ಅಂತ ಹೇಳ್ತಾ ಇದ್ರು, ಬಂದವ್ರೇನೋ ಅಲ್ವೇ? ಹಂಗ ಗೊತ್ತಿಲ್ಲ ಸುಗುಣನು. ಕವನ ಹೋಗಿ ಎಲ್ಲ ಹೇಳಿ ಬಂದವ್ರಂತಮ್ಮ. ಎಲ್ಲ ಹೇಳಿ ಏನೋ ಹಸಿ ಕಳಿಸಿದ್ಲು ಅವ್ರ ಅಕ್ಕಯ್ಯ ಮನೆಯಿಂದ ಅಂತ. ಅಲ್ಲಿ ಎಲ್ಲನ ಸುಳ್ಳು ಹೇಳಿದ್ಲ ಇಂತಿ. ಅಂತಕ್ಕೆ ಕವನ ಬಂದಿತ್ತು ಹಂಗಂತಿತ್ತು. ಅಜ್ಜಿ ಹೋಗಿ ಎಲ್ಲ ಹೇಳಿ ಬಂದಿದ್ದೀವಿ ಕಣಜ್ಜಿ, ಮನೆಯಿಂದ ಹಸಿ ಕಳಿಸಿರ್ತಾರೆ ಅವಳನ್ನ ಅಂತ ಹೇಳಿ ಎಲ್ಲ ಹೇಳ್ತಿತ್ತು. ಅದಕ್ಕೆ ನೀವು ಹೇಳಿದ್ದೆ ಒಳ್ಳೇದಾತ್ ಕಣಮ್ಮ ಅಂತ ನಾನು. ಅಲ್ಲ ನೋಡಿ ಎಷ್ಟು ಸುಳ್ಳು ಹೇಳ್ಯವ್ರಿ, ಅವ್ರಿಗೆ ಇನ್ನೆಷ್ಟು ಇರಬೇಡ. ಹೆಂಗ ಈಗ ಕಲಮ ಅವಳ ಕಣ್ಣು ಮುಂದೆ ಇವನಿಗೆ ಒಂದು ಒಳ್ಳೆ ಹೆಣ್ಣು ತಂದು ಮದುವೆ ಮಾಡಿ ಚೆನ್ನಾಗಿರ್ಬೇಕು. ಇಬ್ರಾಳುನು ಚೆನ್ನಾಗಿದ್ರೆ ಇಲ್ಲೋಡು ಒಟ್ಟು ಉರ್ಕೋಬೇಕು, ಒಟ್ಟು ಉರ್ಕೊಂಡು ಸಾಯ್ಬೇಕು ಲೌಡೇರು. ಹ್ಞೂ, ಮತ್ತು ನನ್ಗೆ ಅದೇ ಇರೋದು. ನನ್ನ ಮಗ ಅವ್ರ ಕಣ್ಣೆದ್ರಿಗೆಲ್ಲ ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ಹೆಂಗ ಚೆನ್ನಾಗಿದ್ರೆ ನಾವು ನೋಡ್ಬೋದು, ನನ್ನ ಮಗ ಚೆನ್ನಾಗಿದ್ರೆ ನಮಗೂ ಖುಷಿ. ಅದೇ ನನಗಿರೋದು. ಅವಳ ಕಣ್ಣು ಮುಂದೆ ನನ್ನ ಮಗ ಚೆನ್ನಾಗಿರ್ಬೇಕು, ಇನ್ನೊಂದು ಮದುವೆ ಮಾಡ್ಬೇಕು, ಒಳ್ಳೆ ಹೆಣ್ಣು ತಂದು ಮದುವೆ ಮಾಡ್ಬೇಕು. ಅಯ್ಯೋ ಎಂಥ ಹೆಣ್ಣು ತತ್ತಾಳ, ನನ್ನೇ ಜರದ್ಲು, ನನಗೆ ಹಿಂಗೆ ಮಾಡಿದ್ಲು, ಎಂಥ ಹೆಣ್ಣು ತತ್ತಾಳೆ, ನೋಡ್ತೀನಿ ಮಾಡ್ತೀನಿ. ಅಬ್ಬಬ್ಬ ಎಂತೆಂಥ ಮಾತುಗಳು. ನನಗೆ ಕೇಳಿ ಕೇಳಿ ಸಾಕಾಗಿತ್ತು. ಅದಕ್ಕೆ ನಾನೊಂದೆರಡು ದಿನ ಸುಧಾರಿಸಿದ್ದು, ನೋಡೋಣ ಅಂತ ಹೇಳಿ ಅದಕ್ಕೆ ನಾನೊಂದೆರಡು ದಿನ ಸುಧಾರಿಸಿದ್ದು. ತಾಡಿ ಇನ್ಮೇಲೆ ಗೊತ್ತಾಗುತ್ತೆ ಅವಳ ಬಂಡವಾಳ ಏನು ಅಂತ, ಅದು ಹೆಂಗಿರ್ತಾಳೆ ನೋಡೋಣ. ಅಲ್ಲ ನನ್ನ ಮಗ ಒಳ್ಳೆನಲ್ವಂತ ಹೇಳು. ಏನೋ ಸಖತ್ತು ಕುಡಿತಾನಂತೆ, ಒಳ್ಳೆನಲ್ವಂತಪ್ಪ, ಸಖತ್ತು ಕುಡ್ಕಂತೆ ಅವನವು. ಏನಮ್ಮ ಅವನ ಬಗ್ಗೆ ಗೊತ್ತಿಲ್ಲ, ಸುಮ್ಮನೆ ಯಾಕೆ ಕಾಣ್ದಲ್ಲ ಏನು ಮಾತಾಡೋಣ ಅವನ ಬಗ್ಗೆ ನನಗೇನು ಗೊತ್ತಿಲ್ಲ, ಅವನು ಎಂತ ಏನು ಎತ್ತ ಅಂತೇಳಿ ನಾವೇನು ಅವ್ನು ನೋಡಿಲ್ಲ ಏನಿಲ್ಲ. ಈಗ ಇಲ್ಲಿ ಬರ್ಬೇಕಾದ್ರೆ ನೋಡಿರೋದೇ ಕತ್ತು ಕುಡಿತಾನಂತೆ. ನನಗೆ ನನ್ನ ಫ್ರೆಂಡಲ್ಲಿ ಯಾರೋ ಒಬ್ರು ಇದ್ದಾರೆ, ನಾನು ಫೋನ್ ಮಾಡಿದ್ದೆ ಹಂಗಂತ ಹೇಳಿದ್ಲು. ಸಖತ್ತು ಕುಡಿತಾನೆ ಕುಡುಕ್ ನನ್ನ ಮಗ, ಹುಟ್ಟು ಕುಡುಕ ಅಂತ ಹೇಳಿ ನನ್ನ ಫ್ರೆಂಡು ಹೇಳ್ತಿದ್ಲು. ಗೊತ್ತಾಗುತ್ತಾಕ ಮುಂದೆ ಹೆಂಗ ಬಿಡು ಇವಾಗ. ನಮ್ಮ ಭೀಮನಿಗೆ ಕೆಲಸ ಆಯ್ತಲ್ಲ ಅಷ್ಟೇ ಸಾಕು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನಮ್ಮ ಭೀಮನ್ಗೆ ಕೆಲಸ ಆಯಿತು. ಕೆಲಸ ಆಗಿರೋದ್ರಿಂದ ನಮಗೆ ಭಾಳ ಖುಷಿ ಆಗ್ತೈತೆ. ಅವಳು ಓದೇ ಓದ್ಲು, ನಮ್ಮ ಮನೆಯಾಗ ಎಲ್ಲ ಒಳ್ಳೇದಾಗ್ತೈತೆ. ಮನೆಯಾಗ ಎಲ್ಲರೂ ಖುಷಿ ಖುಷಿಯಾಗಿ ಸಂತೋಷವಾಗಿ ಹೊಂದಾಣಿಕೆಯಿಂದ ಇದ್ದರೆ ಆ ಮನೆ ಯಾವಾಗಲೂ ಶಾಂತ ರೀತಿಯಿಂದ ಇದ್ದರೆ ಆ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮೀ ತಾಯಿ ಆಗಿರ್ಬೋದು, ಎಲ್ಲ ಸಂತೋಷವಾಗಿ ಏನೋ ಒಂಥರ ನೆಮ್ಮದಿ ಇರುತ್ತೆ. ಎಲ್ಲದಕ್ಕಿಂತ ದೊಡ್ಡದು ನೆಮ್ಮದಿ. ಮನುಷ್ಯನಿಗೆ ನೆಮ್ಮದಿ ಇರಬೇಕು, ಏನು ಮಾಡಿದ್ರೂ ನೆಮ್ಮದಿಯಾಗಿರಬೇಕು. ನಾವು ಅಳೋದಾಗಿಂದ ಎಲ್ಲರೂ ನೆಮ್ಮದಿಯಾಗಿದ್ದೀವಿ, ಎಲ್ಲರೂ ಚೆನ್ನಾಗಿದ್ದೀವಿ. ಇವಾಗ ನಮ್ಮ ಭೀಮನಿಗೆ ಗೌರ್ಮೆಂಟ್ ಕೆಲಸ ಆಯಿತು, ನಮಗೂ ಅಲ್ಪ ಸ್ವಲ್ಪ ದುಡ್ಡು ಅದು ಇದು ಕೂಡ್ತು. ನಾವು ಇನ್ನು ಮನೆ ಕಟ್ಕೊಂಡು ನಾವು ನನ್ನ ಮಗುಗೆ ಇನ್ನೊಂದು ಮದುವೆ ಮಾಡ್ಬೇಕು ಅಂಬೋದೇ ಇರೋದು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.